ನಮಸ್ಕಾರ. ನಾವು ಪಾರ್ಟ್ ಒನ್ನಲ್ಲಿ ಫ್ರಂಟ್ ಪಾರ್ಟ್ ಹೇಗೆ ಸ್ಟಿಚ್ ಮಾಡ್ಬೇಕಂತ ಹೇಳಿ ನೋಡ್ಕೊಂಡಿದ್ವಿ. ಈಗ ಸೆಕೆಂಡ್ ಪಾರ್ಟಲ್ಲಿ ನಾವು ಬ್ಯಾಕ್ ಪಾರ್ಟ್ನ ಹೇಗೆ ಸ್ಟಿಚ್ ಮಾಡಬೇಕು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಈಗ ಫ್ರಂಟ್ ಪಾರ್ಟ್ನ ರೆಡಿ ಮಾಡ್ಕೊಂಡಿದ್ದಲ್ವ, ಅದನ್ನು ನಾವೀಗ ಬ್ಯಾಕ್ ಪಾರ್ಟಿಗೆ ಜಾಯಿಂಟ್ ಮಾಡ್ಕೋಬೇಕು. ಈ ಥರ ಮೇಲ್ಗಡೆ ಭುಜಕ್ಕೆ ಜಾಯಿಂಟ್ ಮಾಡ್ಕೋಬೇಕು. ಒಂದು ಕಾಲು ಇಂಚಿನಷ್ಟು ಅಥವಾ ಅರ್ಧ ಇಂಚಿನಷ್ಟು ಬಿಟ್ಟು ನಾವು ಸ್ಟಿಚಿಂಗ್ ಹಾಕೋಬೇಕಾಕೈತಿ. ಸ್ಟಿಚಿಂಗ್ ಹಾಕೋಬೇಕಾದ್ರೆ ನಾವು ರಫ್ ಹೊಡಿಬೇಕು, ಇಲ್ಲಾಂದರೆ ಹೊಲಿಗೆ ಬಿಚ್ಚೋ ಸಾಧ್ಯತೆ ಭಾಳ ಐತಿ. ಅದಕ್ಕೆ ನಾವು ರಫ್ ಹೊಡ್ಕೋಬೇಕು. ಮತ್ತು ಹಿಂದಿನ ಪಾರ್ಟ್ ನಾವು ಒಂದೂವರೆ ಇಂಚಿನಷ್ಟು ಮಡ್ಸ್ಕೋಬೇಕಂಥೇಳಿ ಬಿಟ್ಟಿದ್ವಲ್ಲ, ಅದನ್ನು ಇವಾಗ ನಾವು ಮಡ್ಸ್ಕೋಬೇಕು. ಫಸ್ಟು ಒಂದು ಕಾಲು ಇಂಚಿನಷ್ಟು ನಾವು ಮಡ್ಸ್ಕೋಬೇಕ್ರಿ. ನೋಡ್ತಾ ಇರೋದು ನೋಡಿರಿ, ಒಂದು ಕಾಲು ಇಂಚಿನಷ್ಟು ನಾನು ಪೂರ್ತಿಯಾಗಿ ಮಡ್ಸ್ಕೋತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾರಿಗೆಲ್ಲ ಇಷ್ಟ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಬೆಲ್ ಐಕನ್ನ ಪ್ರೆಸ್ ಮಾಡೋದು ಮಾತ್ರ ಮರಿಬೇಡಿ. ಪ್ಲೀಸ್ ಸಪೋರ್ಟ್ ಮಾಡಿ. ನೋಡ್ತಾ ಇದ್ದೀರಲ್ಲ, ನಾನೀಗ ಕಾಲು ಇಂಚಿನಷ್ಟು ಫಸ್ಟು ಮಡ್ಚ್ಕೊಂಡಿದ್ದೀನಿ. ಇವಾಗ ಮತ್ತೆ ಆ ಭಾಗನ ಹೊಳಿಸ್ಕೊಂಡು ಮತ್ತೆ ನಾನು ಮಡ್ಸ್ಕೋತಾ ಇದ್ದೀನಿ. ಯಾಕಂದರೆ ನಾವು ಒಂದೂವರೆ ಇಂಚಿನಷ್ಟು ಮಡ್ಚ್ಕೋಬೇಕಾಗಿತ್ತಲ್ಲ, ಮೊದಲಿಗೆ ನಾನು ಕಾಲು ಇಂಚಿನಷ್ಟು ಮಡ್ಚ್ಕೊಂಡು ಈಗ ಒಂದು ಇಂಚಿನಷ್ಟು ಮಡ್ಚ್ಕೋತಾ ಇದ್ದೀನಿ. ಈಗ ಬ್ಯಾಕ್ ಪಾರ್ಟಲ್ಲಿ ನಾವು ಡಾರ್ಚ್ ಹಿಡಿಬೇಕು. ನೋಡ್ತಾ ಇರಿ, ಡಾರ್ಚ್ನ ನಾನು ಮಾರ್ಕ್ ಹಾಕ್ಕೊಂಡೀನಿ. ಈಗ ಡಾರ್ಚ್ ಹೆಂಗೆ ಹಿಡಿಬೇಕಂತ ತೋರ್ಸಾತೀನಿ. ಡಾರ್ಚ್ನ ಈ ಥರ ಹಿಡಿಬೇಕು. ಮತ್ತು ರಫ್ ಹೊಡೆಯೋದು ಮಾತ್ರ ಮರಿಬೇಡಿ. ಪದೇ ಪದೇ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಸ್ಟಿಚ್ ಬಿಟ್ಟು ಹೋಗ್ತೈತಿ, ಜಗ್ಗಿದ್ರೆ ಮಾಡಿದ್ರೆ ಅದು ಸ್ಟಿಚ್ ಬಿಟ್ಟು ಹೋಗ್ತೈತ್ರಿ. ಅದಕ್ಕೆ ನಾನು ಕರೆಕ್ಟಾಗಿ ನಿಮಗೆ ಬ್ಯಾಕ್ ಪಾರ್ಟ್ನ ಸ್ಟಿಚಿಂಗ್ ತೋರ್ಸೀನಿ ರೀ. ಇವಾಗ ನೋಡಿರಿ, ನಾವೀಗ ಪೈಪಿಂಗ್ ಮಾಡ್ಬೇಕು ರೀ. ಪೈಪಿಂಗಿಗೆ ನಾನೇನು ಮಾರ್ಕ್ ಹಾಕ್ಕೊಂಡಿದ್ನಲ್ಲ ಒಂದು ಇಂಚಿನಷ್ಟು, ಅದನ್ನು ಕಟ್ ಮಾಡ್ಕೊಳಕತ್ತೇನೆ ರೀ. ಕಟ್ ಮಾಡಿಕೊಂಡು ನೋಡಿರಿ, ಈ ಥರ ಜಾಯಿಂಟ್ ಮಾಡ್ಕೊತೇನೆ ನಾನೀಗ. ಅದು ಪೈಪಿಂಗ್ ಬಟ್ಟೆ ಯಾವಾಗಲೂ ಎಳೆದ್ರೆ ಸ್ಟಿಚಿಂಗ್ ಕರೆಕ್ಟಾಗಿ ಬರಬೇಕು. ಎಳೆದ್ರೆ ಅದು ರಬ್ಬರ್ ಎಳ್ದಂಗೆ ಎಳಿಬೇಕು ರೀ. ರಬ್ಬರ್ ಎಳ್ದಂಗೆ ಎಳೆದ್ರೆ ಅದು ಉದ್ದ ಆಗ್ತೈತಲ್ಲ ರೀ, ಅವಾಗ ನಮ್ಗೆ ಕರೆಕ್ಟ್ ಆಕೈತೆ ರೀ. ಈ ಥರ ಒಂದ್ರ ಮೇಲೆ ಇನ್ನೊಂದನ್ನ ಅಡ್ಡವಾಗಿ ಇಟ್ಕೊಂಡು ನಾವು ಈ ಥರ ಹೊಲಿಗೆ ಹಾಕೋಬೇಕು. ನೋಡ್ತಾ ಇದ್ದೀರಲ್ಲ, ನಾನೀಗ ಹೊಲಿಗೆ ಹಾಕಿ ತೋರಿಸ್ತಾ ಇದ್ದೀನಿ. ಒಂದಕ್ಕೊಂದು ಈ ಥರ ಜಾಯಿಂಟ್ ಮಾಡ್ಕೋಬೇಕು. ಒಂದಕ್ಕೊಂದು ಈ ಥರ ಜಾಯಿಂಟ್ ಮಾಡ್ಕೊಂಡ್ರೆ ನಮಗೆ ಪೈಪಿಂಗ್ ಮಾಡೋಕೆ ಭಾಳ ಈಸಿ ಆಕೈತ್ರಿ. ಎಲ್ಲಿ ಏನು ಇದು ಆಗೋಂಗಿಲ್ಲ ರೀ. ಈ ಥರ ನಾವು ಸ್ಟಿಚಿಂಗ್ ಈ ಥರ ಮಾಡ್ಕೊಂಬಿಟ್ರೆ ಪೈಪಿಂಗ್ ಮಾಡ್ದವಾಗ ಹೊಳ್ಳಿ ಬೀಳೋದು, ಹೊಳ್ಳಿ ತಿರ್ಗೋದು ನಮ್ಗೆ ಏನೂ ಆಗಂಗಿಲ್ಲ ರೀ. ನೋಡ್ತಾ ಇದ್ದೀರಲ್ಲ, ನಾ ಈಗ ಪೈಪಿಂಗ್ ಬಟ್ಟೆನ ರೆಡಿ ಮಾಡ್ಕೊಂಡೇನಿ ರೀ. ಪೈಪಿಂಗ್ ಕಡಿಮೆ ಬಿದ್ದರೆ ಮತ್ತೊಂದು ಬಟ್ಟೆನ ನೀವು ಅಟ್ಯಾಚ್ ಮಾಡ್ಕೋಬೋದು ರೀ. ನಾನೀಗ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಇವಾಗ ಪೈಪಿಂಗ್ ಮಾಡೋದು ಹೆಂಗಂತಂದ್ರೆ ಒಂದು ಕಾಲು ಇಂಚಿನಷ್ಟು ನಾವು ಬಟ್ಟೆನ ಮಡ್ಚ್ಕೋಬೇಕ್ರಿ. ನೋಡ್ತಾ ಇದ್ದೀರಿ, ತೋರಿಸ್ತಾ ಇದ್ದೀನಿ. ಒಂದು ಕಾಲು ಇಂಚಿನಷ್ಟು ಅಲ್ಲಿ ಬರಬೇಕು. ಒಂದು ಕಾಲು ಇಂಚಿನಷ್ಟು ನಾವು ಹೊಲಿಗೆನ ಹಾಕೋಬೇಕ್ರಿ. ನೋಡ್ತಾನ, ಪೂರ್ತಿ ಹೊಲಿಗೆನ ಹಾಕೋಬೇಕ್ರಿ.
ನೋಡ್ತಾ ಇದ್ದೀರಲ್ಲ, ಈಗ ಒಂದು ಕಾಲು ಇಂಚಿನಷ್ಟು ನಾನು ಸ್ಟಿಚಿಂಗ್ ಹಾಕ್ಕೊಳಕತ್ತೇನೆ ರೀ. ಅದು ಪೂರ್ತಿ ಹಾಕೋಬೇಕ್ರಿ, ಒಂದು ಕಾಲು ಇಂಚಿನಷ್ಟು ಪೂರ್ತಿ ಹಾಕೋಬೇಕ್ರಿ. ನೋಡ್ತಾ ಇದ್ದೀರಲ್ಲ, ಈಗ ಒಂದು ಕಾಲು ಇಂಚಿನಷ್ಟು ನಾನು ಪೂರ್ತಿ ಹೊಲಿಗೆ ಹಾಕ್ಕೊಂಡೇನಿ ರೀ. ನೋಡ್ತಾ ಇದ್ದೀರಲ್ಲ, ಈಗ ಹೆಚ್ಚಿಗೆ ಇದ್ದಿದ್ದು ಕಟ್ ಮಾಡ್ಕೊಂಬಿಡ್ಬೇಕ್ರಿ. ಈಗ ನೋಡಿರಿ, ನಾನು ಮೇನ್ ಬಟ್ಟೆಗೆ ಹಚ್ಚಿ ತೋರಿಸ್ತೇನೆ ರೀ. ಮೇನ್ ಬಟ್ಟೆ ಸೀದಾ ಇರ್ಬೇಕ್ರಿ, ಇದೇನದು ಪೈಪಿಂಗ್ ಮಾಡ್ಕೊಂಡೇವಲ್ಲ ಅದು ಉಲ್ಟಾ ಇರ್ಬೇಕ್ರಿ. ಸ್ವಲ್ಪ ಆ ಕಡೆ ಮಡ್ಸ್ಕೋಬೇಕ್ರಿ. ಸ್ವಲ್ಪ ಮಡ್ಸ್ಕೊಂಡು ಫಸ್ಟು ಹೊಲಿಗೆ ಹಾಕಬೇಕಾದ್ರೆ ನಾವು ರಫ್ ಹೊಡ್ಕೋಬೇಕ್ರಿ. ರಫ್ ಹೊಡ್ಕೊಳ್ಳಿಲ್ಲ ಅಂದ್ರೆ ಬಿಚ್ಚೋಕೈತ್ರಿ. ನೋಡಿರಿ, ಒಂದು ಕಾಲು ಇಂಚ್ ಅಥವಾ ಅರ್ಧ ಇಂಚಿನಷ್ಟು ಬಿಟ್ಟು ನಾವು ಪೂರ್ತಿ ಬಟ್ಟೆನ ಹೊಲಿಗೆ ಹಾಕೋಬೇಕ್ರಿ. ನೋಡಿರಿ, ಸೀದಾ ಬಟ್ಟೆ ಮೇಲೆ ಉಲ್ಟಾ ಇಟ್ಕೊಂಡು ನಾವು ಏನು ಉಲ್ಟಾ ಹಾಕಿರ್ತೇವಲ್ರಿ ನಾವು ಅದನ್ನು ಉಲ್ಟಾ ಮಾಡ್ಕೊಂಡು ಅದನ್ನು ನೀಟಾಗಿ ಸುತ್ತಲೂ ಹಚ್ಕೋಬೇಕ್ರಿ ಬಟ್ಟೆನ. ನೋಡಿರಿ, ನಾನು ಹಚ್ಕೊಳತ್ತೀನಿ. ಒಂದು ಕಾಲು ಇಂಚಿನಷ್ಟು ಬಿಟ್ಕೊಂಡು ನಾನು ಪೂರ್ತಿಯಾಗಿ ಪೈಪಿಂಗ್ ಬಟ್ಟೆನ ಹಚ್ಕೊಳಕತ್ತೇನೆ ರೀ. ಈ ಥರ ಹಚ್ಕೊಂಬಿಟ್ರೆ ನೀಟಾಗಿ ಪೈಪಿಂಗ್ ಬರ್ತೈತೆ ರೀ. ಎಲ್ಲಿ ಏನು ಹೊಳ ತಿರುಗೋದು ಏನಾಗೋದಿಲ್ಲ. ನೋಡಿರಿ, ಈಗ ಮತ್ತೊಂದು ಸ್ವಲ್ಪ ಮಡ್ಸ್ಕೊಳ್ಳೋಷ್ಟು ಕಟ್ ಮಾಡ್ಕೊಂಡು ನಾ ಮತ್ತೆ ರಫ್ ಹಾಕ್ಕೊಳಕತ್ತೇನೆ ರೀ. ರಫ್ ಹಾಕ್ಕೊಂಡೇನಿ ರೀ. ಈಗ ನಾವು ಅಲ್ಲಿ ಅಲ್ಲಿ ಒಂದು ಕಚ್ ಹಾಕೋಬೇಕ್ರಿ. ಯಾಕಂದ್ರೆ ಬಟ್ಟೆ ನಾವು ಹೊಳ್ಳಿಸ್ದಾಗ ಅದು ಹೊಳ್ಳಿ ತಿರುಗಿ ಬೀಳೋದಿಲ್ಲ ರೀ. ಹಿಂದೆ ನೀವು ಬ್ಯಾಕ್ ಹಾಕ್ಕೊಂಡಾಗ ಹೊಳ್ಳಿ ತಿರುಗಿ ಬೀಳಾಕತ್ತಂದ್ರೆ ಯಾರು ಹೊಲ್ದಾರಪ್ಪ ಇದನ್ನು ಅಂತ ಕೇಳಬಾರ್ದು, ಯಾರು ಎಷ್ಟು ಚಂದಾಗಿ ಹೊಲ್ದಾರಿ ಅಂತ ಕೇಳ್ಬೇಕ್ರಿ. ಆ ಥರ ಪೈಪಿಂಗ್ ಮಾಡ್ಬೇಕ್ರಿ. ನೋಡ್ರಿ, ಈಗ ಪೈಪಿಂಗ್ ಹೆಂಗೆ ಮಾಡಿಸ್ಕೋಬೇಕಂತೇಳಿ ತೋರ್ಸಾಕತ್ತೇನೆ ರೀ. ನೋಡಿರಿ, ನಿಮಗೆ ಪೈಪಿಂಗ್ ಇದ್ರಾಗ ಸರಿಯಾಗಿ ಅರ್ಥ ಆಗಲಿಲ್ಲ ಅಂದ್ರೆ ನಾನು ಅದರದ್ದು ಸಪ್ರೇಟ್ ವಿಡಿಯೋ ಮಾಡಿ ನಿಮಗೆ ತೋರಿಸ್ತೇನೆ ರೀ. ಯಾರಿಗೆಲ್ಲ ಇದ್ರ ಸಪ್ರೇಟ್ ವಿಡಿಯೋ ಬೇಕು ಕಮೆಂಟ್ಸ್ ಮಾಡಿ ಹೇಳ್ರಿ, ನಾನು ಅವರಿಗೆ ಕ ಸಪ್ರೇಟಾಗಿ ವಿಡಿಯೋ ಮಾಡಿ ಹಾಕ್ತೀನಿ. ನೋಡಿರಿ, ಈ ಥರ ಮಾಡಿಸ್ಕೋಬೇಕ್ರಿ. ನಿಮಗೆ ಎಷ್ಟು ಸೀರ್ಕ ಬೇಕು ನೋಡಿರಿ ಅಷ್ಟು ಸೀರ್ಕ ನೀವು ಮಾಡ್ಕೋಬೋದು ರೀ. ಅಗಲ ಬೇಕಂದ್ರೆ ಅಗಲ, ಸೀರ್ಕ ಬೇಕಂದ್ರೆ ಸೀರ್ಕ. ಭಾಳ ಚಂದ ಕಾಣ್ತೈತೆ ರೀ ಅದು ಪೈಪಿಂಗ್ ಮಾಡಿದ್ರೆ. ಈ ಎರಡು ಥರ ಪೈಪಿಂಗ್ ಇರ್ತೈತೆ ರೀ. ಒಂದು ಬಟ್ಟೆ ಹಾಗೆ ಹೊಳಸ್ಕೊಂಡು ಹೊಲಿಗೆ ಹಾಕೋದ್ರಿ, ಒಂದು ಈ ಥರ ಸೀರ್ಕ ಪೈಪಿಂಗ್ ಮಾಡ್ಬೋದು ರೀ. ಮತ್ತು ಥ್ರೆಡ್ ಪೈಪಿಂಗ್ ಅಂತ ಬರ್ತೈತೆ ರೀ, ಬೇಕಾದ್ರೆ ಅದನ್ನೂ ನಿಮಗೆ ತೋರಿಸ್ಕೊಡ್ತೀನಿ ರೀ ನಾನು. ಇವಾಗ ಸಾದಾಕ ಈ ಪೈಪಿಂಗ್ ನಾ ಮಾಡ್ತಾಯಿದ್ದೇನೆ ರೀ. ನೋಡ್ಬೋದು, ನೀಟಾಗಿ ಸಣ್ಣಕ್ಕೆ ಡೋರಿ ಇರ್ತೈತಲ್ಲ ರೀ, ಆ ಟೈಪ್ ಸಣ್ಣಕ್ಕೆ ಬರ್ತೈತೆ ರೀ ಅದು. ನೋಡ್ತಾ ಇರ್ಬೋದು, ನಾ ಹಾಕ್ಕೊಳತೇನೆ ರೀ ಹೊಲಿಗೆನ. ನೀಟಾಗಿ ಹೊಲಿಗೆ ನೀಟಾಗಿ ಒಂದೇ ಸಮನೆ ಬರ್ಬೇಕು ರೀ. ಆ ಕಡೆ ಈ ಕಡೆ ಹೋತು ಅಂದ್ರೆ ಅದು ಅಗಲವಾಗಿ ಕಾಣಿಸ್ತಾ ಇರ್ತೈತಿ. ಅದಕ್ಕೆ ನೀವು ಒಂದೇ ನೀಟಾಗಿ ಹಾಕೋಬೇಕ್ರಿ. ನೋಡಿರಿ, ನಾನೀಗ ಹಾಕ್ಕೊಳಕತ್ತೀನಿ. ಮತ್ತು ಲಾಸ್ಟಿಗೆ ನೀವು ಹಾಕ್ಕೊಳ್ಬೇಕಾದ್ರೆ ರಫ್ ಹೊಡೆಯೋದು ಮಾತ್ರ ಮರಿಬೇಡ್ರಿ. ಹೆಚ್ಚಿಗೆ ಬಂದಿದ್ದ ಬಟ್ಟೆನ ಕಟ್ಕೊ ಕಟ್ ಮಾಡ್ಕೋಬೋದು ರೀ ನೀವು. ನೋಡಿರಿ, ನಾ ತೋರಿಸ್ತಾ ಇದ್ದೀನಿ ಈಗ. ನೋಡಿರಿ, ಆ ಥರ ಹೊಳ್ಳಿ ಬೀಳೋದಿಲ್ಲ ರೀ ಈಗ ಅದು ಬೀಳೋದಿಲ್ಲ ರೀ. ಸಿಗೋಣ್ರಿ ಮತ್ತೊಂದು ವಿಡಿಯೋದಾಗ. ಬಾಯ್.